ಎಲ್ಲರಿಗೂ ನಮಸ್ಕಾರ. ಯೋಜನೆಯು ನಿಮ್ಮೊಂದಿಗೆ ಸಂಪರ್ಕದಲ್ಲಿದೆ GURU.Markets. ನಾವು ಕಂಪನಿಯ ಸಾರಾಂಶ ಡೇಟಾದೊಂದಿಗೆ ಪ್ರಾರಂಭಿಸುತ್ತೇವೆ. ಕೆಳಗಿನ ಪ್ರತಿಯೊಂದು ನಿಯತಾಂಕವನ್ನು ಹೆಚ್ಚು ವಿವರವಾಗಿ ನೋಡೋಣ. ಅಗತ್ಯವಿದ್ದರೆ ನೀವು ವಿಡಿಯೋವನ್ನು ವಿರಾಮಗೊಳಿಸಬಹುದು. ಅಧ್ಯಯನದ ಅಡಿಯಲ್ಲಿ ಸಂಸ್ಥೆಯ ಎಲ್ಲಾ ಸೂಚಕಗಳನ್ನು ಹೆಚ್ಚು ಎಚ್ಚರಿಕೆಯಿಂದ ಅಧ್ಯಯನ ಮಾಡಲು ನಾವು ನಿಮ್ಮನ್ನು ಆಹ್ವಾನಿಸುತ್ತೇವೆ. ಈಗ ನಾವು ಕಂಪನಿಯ ಪ್ರಸ್ತುತ ಮೂಲಭೂತ ಸೂಚಕಗಳನ್ನು ಪರಿಗಣಿಸುತ್ತೇವೆ. Americas Gold and Silver Corp, ticker U S A S. April ಒಂದು ಎರಡು ಸಾವಿರ ಇಪ್ಪತ್ತೈದರಂತೆ ಪ್ರಸ್ತುತ ಡೇಟಾವನ್ನು ಬಳಸಿಕೊಂಡು ಈ ವಿಮರ್ಶೆಯನ್ನು ಮಾಡಲಾಗಿದೆ. ವರ್ಗೀಕರಣದ ಮೂಲಕ GURU.Markets ನಿಗಮ Americas Gold and Silver Corp ಉಪವರ್ಗಕ್ಕೆ ಸೇರಿದೆ. ಮೆಟಲ್ ಡ್ರಾಗ್ ಅರವತ್ತೇಳು ಸಂಸ್ಥೆಗಳು ವಿಶ್ಲೇಷಣೆಯಲ್ಲಿ ಭಾಗವಹಿಸುತ್ತವೆ. ಇದು ಬಹಳ ಪ್ರಾತಿನಿಧಿಕವಾಗಿದೆ. ಈ ವಿಡಿಯೋದ ಕೊನೆಯಲ್ಲಿ ನಾವು ಆರ್ಡರ್ ಟೇಬಲ್ ಅನ್ನು ನೋಡುತ್ತೇವೆ. ಅಧ್ಯಯನದಲ್ಲಿರುವ ಕಂಪನಿಯ ಒಟ್ಟಾರೆ ಫಲಿತಾಂಶವು ಈ ಕೆಳಗಿನಂತಿದೆ. ಹತ್ತು ಅಂಕಗಳಲ್ಲಿ ಐದೂವರೆ ಮೈನಸ್. ಉಪವರ್ಗದ ಸರಾಸರಿ ಫಲಿತಾಂಶ ಎರಡು ಪಾಯಿಂಟ್ ಒಂದು ಅಂಕಗಳು. ನೀವು ವಿಶಾಲವಾಗಿ ನೋಡಿದರೆ ಒಟ್ಟಾರೆಯಾಗಿ ಷೇರು ಮಾರುಕಟ್ಟೆಯೊಳಗೆ ಒಟ್ಟಾರೆಯಾಗಿ ಎಸ್ ಸ್ಟಾಕ್ ಮಾರುಕಟ್ಟೆಯ ಸರಾಸರಿ ಫಲಿತಾಂಶವು ಒಂದು ಪಾಯಿಂಟ್ ಒಂಬತ್ತು ಅಂಕಗಳು ಎಂದು ಗಮನಿಸಿ. ಕಂಪನಿಯ ಮೈನಸ್ ಐದೂವರೆ ಅಂಕಗಳ ವಿರುದ್ಧ Americas Gold and Silver Corp. ಕಂಪನಿಯ ಷೇರು ಬೆಲೆಯ ಡೈನಾಮಿಕ್ಸ್ ಅನ್ನು ಹೋಲಿಸುವುದು Americas Gold and Silver Corp ಮತ್ತು ಉಪವರ್ಗದ ಷೇರುಗಳು. ಕಳೆದ ಹನ್ನೆರಡು ತಿಂಗಳುಗಳಲ್ಲಿ ಸ್ಟಾಕ್ ಅನ್ನು ನಾವು ನೋಡಬಹುದು. Americas Gold and Silver ಒಂದು ಹಂಡ್ರೆಡ್ ಐವತ್ತೈದು ಪಾಯಿಂಟ್ ಎರಡರಷ್ಟು ಡೈನಾಮಿಕ್ಸ್ ಅನ್ನು ತೋರಿಸಿದೆ. ಐವತ್ತೈದು ಪಾಯಿಂಟ್ ಏಳು ಪ್ರತಿಶತವು ಉಪವರ್ಗದಲ್ಲಿನ ಬೆಲೆ ಬದಲಾವಣೆಗಳಿಗೆ ವಿರುದ್ಧವಾಗಿದೆ. ಇದು ಸ್ಪಷ್ಟವಾಗಿ ಏನನ್ನೂ ಸೂಚಿಸುವುದಿಲ್ಲ, ಆದರೆ ನಾವು ಈ ಸತ್ಯವನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು. ನಿಗಮದ ಮಾರುಕಟ್ಟೆ ಬಂಡವಾಳೀಕರಣ Americas Gold and Silver Corp ಮೌಲ್ಯದ ಶೂನ್ಯ ಡಾಲರ್ಸ್ ಮೂವತ್ತೆರಡು ಸೆಂಟ್ಸ್ ಬಿಲಿಯನ್ ಮತ್ತು ಉಪವರ್ಗದ ಬಂಡವಾಳೀಕರಣವು ಮುನ್ನೂರ ಅರವತ್ತೈದು ಡಾಲರ್ಸ್ ಬಿಲಿಯನ್ ಆಗಿದೆ. Americas Gold and Silver Corp ಶೂನ್ಯ ಪಾಯಿಂಟ್ ಶೂನ್ಯ ಎಂಬತ್ತೇಳು ರಷ್ಟು ಪಾಲನ್ನು ಹೊಂದಿದೆ. ಇದು ಉಪವರ್ಗದಲ್ಲಿರುವ ಅತ್ಯಂತ ಸಣ್ಣ ಕಂಪನಿಗಳಲ್ಲಿ ಒಂದಾಗಿದೆ. ಕಂಪನಿಯ ಬ್ಯಾಲೆನ್ಸ್ ಶೀಟ್ ಕ್ಯಾಪಿಟಲೈಸೇಷನ್ ಶೂನ್ಯ ಡಾಲರ್ಸ್ ಮೂರು ಸೆಂಟ್ಸ್ ಬಿಲಿಯನ್ ಎಂದು ಅಂದಾಜಿಸಲಾಗಿದೆ ಮತ್ತು ಉಪವರ್ಗದ ಬಂಡವಾಳೀಕರಣವು ಒಂದು ಹಂಡ್ರೆಡ್ ಐವತ್ತೆಂಟು ಡಾಲರ್ಸ್ ಬಿಲಿಯನ್ ಆಗಿದೆ. Americas Gold and Silver ಶೂನ್ಯ ಪಾಯಿಂಟ್ ಶೂನ್ಯ ಇಪ್ಪತ್ತೊಂದರಷ್ಟು ಪಾಲನ್ನು ಹೊಂದಿದೆ. ಮಾರುಕಟ್ಟೆ ಮತ್ತು ಪುಸ್ತಕ ಮೌಲ್ಯದ ಷೇರುಗಳನ್ನು ಹೋಲಿಸಿದಾಗ ನಾವು ಈ ಕೆಳಗಿನವುಗಳನ್ನು ನೋಡುತ್ತೇವೆ. ಆಕ್ರಮಿತ ಪಾಲು Americas Gold and Silver ಮಾರುಕಟ್ಟೆ ಮೌಲ್ಯವನ್ನು ನಿರ್ಣಯಿಸುವಾಗ ಉಪವರ್ಗದಲ್ಲಿ ಶೂನ್ಯ ಪಾಯಿಂಟ್ ಶೂನ್ಯ ಎಂಬತ್ತೇಳು ಪ್ರತಿಶತ.
ಬ್ಯಾಲೆನ್ಸ್ ಶೀಟ್ ಕ್ಯಾಪಿಟಲೈಸೇಷನ್ ಶೇಕಡಾ ಶೂನ್ಯ ಪಾಯಿಂಟ್ ಶೂನ್ಯ ಇಪ್ಪತ್ತೊಂದು ಆಗಿದೆ. ಇದು ಮಾರುಕಟ್ಟೆ ಮೌಲ್ಯದ ಪಾಲುಗಿಂತ ಎಪ್ಪತ್ತಾರು ಪ್ರತಿಶತ ಕಡಿಮೆಯಾಗಿದೆ. ಸಂಸ್ಥೆಯ ಮಾರುಕಟ್ಟೆಯ ಪಾಲು ಮತ್ತು ಉಪವರ್ಗದ ಬ್ಯಾಲೆನ್ಸ್ ಶೀಟ್ ಬಂಡವಾಳೀಕರಣದ ಮೌಲ್ಯಮಾಪನ ಕೆಟ್ಟದು ಮೈನಸ್ ಒಂದು ಪಾಯಿಂಟ್. ವಿಶ್ಲೇಷಿಸಿದ ಸಂಸ್ಥೆಯ ಆರ್ಥಿಕ ಹೊಣೆಗಾರಿಕೆಗಳು ಶೂನ್ಯ ಡಾಲರ್ಸ್ ಒಂದು ಸೆಂಟ್ಸ್ ನಾಲ್ಕು ಶತಕೋಟಿ ಮೊತ್ತವಾಗಿದೆ. ಪುಸ್ತಕ ಬಂಡವಾಳೀಕರಣದ ಸಾಲವು ಕಂಪನಿಯ ಬಂಡವಾಳದ ನಲವತ್ತಾರು ಪಾಯಿಂಟ್ ಏಳು ಪ್ರತಿಶತವನ್ನು ಹೊಂದಿದೆ. ಕಂಪನಿಯ ಸಾಲಗಳ ಫಲಿತಾಂಶ ಒಳ್ಳೆಯದು ಒಂದು ಪಾಯಿಂಟ್. ಕಂಪನಿಯ ಷೇರು ಬೆಲೆಯ ಸಮತೋಲನವು ಅದರ ಲಾಭಕ್ಕೆ ಶೂನ್ಯ ಆಗಿದೆ. ಮೂವತ್ತು ಪಾಯಿಂಟ್ ಒಂದರ ಉಪವರ್ಗದಲ್ಲಿ ಸರಾಸರಿಯೊಂದಿಗೆ ಇದು ಉಪವರ್ಗದಲ್ಲಿನ ಸರಾಸರಿಗಿಂತ ಗಮನಾರ್ಹವಾಗಿ ಕೆಟ್ಟದಾಗಿದೆ. ಉಪವರ್ಗದ ಸಂಸ್ಥೆಗಳಿಗೆ ಹೋಲಿಸಿದರೆ ಲಾಭ ಸೂಚಕಕ್ಕೆ ಕಂಪನಿಯ ಮಾರುಕಟ್ಟೆ ಬೆಲೆಯ ಮೌಲ್ಯಮಾಪನ ತುಂಬಾ ಕೆಟ್ಟದು ಮೈನಸ್ ಎರಡು ಅಂಕಗಳು. ಕಳೆದ ಹನ್ನೆರಡು ತಿಂಗಳ ಲಾಭ ಮೈನಸ್ ನಲವತ್ತಾರು ಡಾಲರ್ಸ್ ಮಿಲಿಯನ್. ಮುಂಬರುವ ಹನ್ನೆರಡು ತಿಂಗಳುಗಳ ಯೋಜಿತ ಗಳಿಕೆಗಳು ತಿಳಿದಿಲ್ಲ. ಇದು ಕಂಪನಿಯ ಬೆಲೆಗೆ ಕೆಟ್ಟದಾಗಿದೆ. ಉಪವರ್ಗದಲ್ಲಿನ ಕಂಪನಿಗಳಿಗೆ ಹೋಲಿಸಿದರೆ ನಿರೀಕ್ಷಿತ ಭವಿಷ್ಯದ ಲಾಭ ಸೂಚಕಗಳ ಮೌಲ್ಯಮಾಪನ ಕೆಟ್ಟ ಮೈನಸ್ ಒಂದು ಪಾಯಿಂಟ್. ಕಂಪನಿಯ ಆದಾಯದ ಅನುಪಾತವು ಮೂರು ಪಾಯಿಂಟ್ ಎರಡು ಆಗಿದೆ. ಮೂರು ಪಾಯಿಂಟ್ ಏಳು ರ ಉಪವರ್ಗದ ಸರಾಸರಿಯು ಉಪವರ್ಗದ ಸರಾಸರಿಗಿಂತ ಹದಿನಾಲ್ಕು ಪ್ರತಿಶತ ಕಡಿಮೆಯಾಗಿದೆ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಅದರ ಆದಾಯಕ್ಕೆ ಷೇರು ವಿನಿಮಯ ಮೌಲ್ಯದ ಮೌಲ್ಯಮಾಪನ ಒಳ್ಳೆಯದು ಶೂನ್ಯ ಪಾಯಿಂಟ್ ಐದು ಅಂಕಗಳು. ಕಳೆದ ಹನ್ನೆರಡು ತಿಂಗಳ ಆದಾಯ ಒಂದು ನೂರು ಡಾಲರ್ಸ್ ಮಿಲಿಯನ್. ಮುಂಬರುವ ಹನ್ನೆರಡು ತಿಂಗಳುಗಳ ನಿರೀಕ್ಷಿತ ಆದಾಯ ತಿಳಿದಿಲ್ಲ. ಇದು ಕಂಪನಿಯ ಬೆಲೆಗೆ ಕೆಟ್ಟದಾಗಿದೆ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ನಿರೀಕ್ಷಿತ ಭವಿಷ್ಯದ ಮಾರಾಟ ಸೂಚಕಗಳ ಮೌಲ್ಯಮಾಪನ ಕೆಟ್ಟ ಮೈನಸ್ ಒಂದು ಪಾಯಿಂಟ್. ಮಾರಾಟದ ಅಂಚು ಮೈನಸ್ ನಲವತ್ತೈದು ಪಾಯಿಂಟ್ ನಾಲ್ಕು ಶೇಕಡ, ಉಪವರ್ಗದಲ್ಲಿ ಸರಾಸರಿ ಹನ್ನೆರಡು ಪಾಯಿಂಟ್ ನಾಲ್ಕು ಶೇಕಡ. ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಐವತ್ತೇಳು ಪಾಯಿಂಟ್ ಎಂಟು ಶೇಕಡ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಲಾಭದಾಯಕತೆಯ ಮೌಲ್ಯಮಾಪನ ಸಹನೀಯ ಮೈನಸ್ ಶೂನ್ಯ ಪಾಯಿಂಟ್ ಐದು ಅಂಕಗಳು. ಉಪವರ್ಗದಲ್ಲಿ ಉದ್ಯೋಗಿಗಳ ಸಂಖ್ಯೆಯಿಂದ ಕಂಪನಿಯ ಪಾಲು ಶೇಕಡ ಶೂನ್ಯ ಆಗಿದೆ. ಇದು ಮಾರುಕಟ್ಟೆ ಬಂಡವಾಳೀಕರಣದ ಪಾಲಿಗಿಂತ ಕಡಿಮೆ ಇರುತ್ತದೆ. ಇದು ಕಂಪನಿಯ ಪ್ರಸ್ತುತ ಮಾರುಕಟ್ಟೆ ಬೆಲೆಯನ್ನು ತೋರಿಸುತ್ತದೆ. Americas Gold and Silver Corp.
ಪ್ರತಿ ಕಂಪನಿಯ ಉದ್ಯೋಗಿಗೆ ಬಂಡವಾಳದ ಮೊತ್ತವು ಶೂನ್ಯ ಸಾವಿರ ಡಾಲರ್ ಆಗಿದೆ. ಆದರೆ ಉಪವರ್ಗಕ್ಕೆ ಮೂರು ಸಾವಿರ ಐನೂರ ಇಪ್ಪತ್ತೊಂಬತ್ತು ಸಾವಿರ ಡಾಲರ್. ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಒಂದು ನೂರು ಪ್ರತಿಶತ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಬಂಡವಾಳದ ಮೊತ್ತದ ಅಂದಾಜು ಸಹನೀಯ ಮೈನಸ್ ಶೂನ್ಯ ಪಾಯಿಂಟ್ ಐದು ಅಂಕಗಳು. ಕಂಪನಿಯ ಪ್ರತಿ ಉದ್ಯೋಗಿಗೆ ಲಾಭದ ಮೊತ್ತವು ಶೂನ್ಯ ಸಾವಿರ ಡಾಲರ್ ಆಗಿದೆ. ಒಂದು ಹಂಡ್ರೆಡ್ ಹದಿನೇಳು ಪಾಯಿಂಟ್ ಎರಡು ಸಾವಿರ ಡಾಲರ್ಗಳ ಉಪವರ್ಗಕ್ಕೆ ಸರಾಸರಿ ಮತ್ತು ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಒಂದು ನೂರು ಪ್ರತಿಶತ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಕಂಪನಿಯ ಪ್ರತಿ ಉದ್ಯೋಗಿಗೆ ಲಾಭದ ಅಂದಾಜು ಸಹನೀಯ ಮೈನಸ್ ಶೂನ್ಯ ಪಾಯಿಂಟ್ ಐದು ಅಂಕಗಳು. ಸಂಸ್ಥೆಯ ವೈಯಕ್ತಿಕ ಉದ್ಯೋಗಿಗೆ ಮಾರಾಟದ ಪ್ರಮಾಣವು ಶೂನ್ಯ ಸಾವಿರ ಡಾಲರ್ ಆಗಿದೆ. ಉಪವರ್ಗದ ಮೂಲಕ ಒಂಬೈನೂರ ನಲವತ್ಮೂರು ಸಾವಿರ ಡಾಲರ್. ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಒಂದು ನೂರು ಪ್ರತಿಶತ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಕಂಪನಿಯ ಪ್ರತಿ ಉದ್ಯೋಗಿಗೆ ಮಾರಾಟದ ಪರಿಮಾಣದ ಅಂದಾಜು ಸಹನೀಯ ಮೈನಸ್ ಶೂನ್ಯ ಪಾಯಿಂಟ್ ಐದು ಅಂಕಗಳು. ಷೇರುಗಳು ಒಂದು ಪಾಯಿಂಟ್ ನಾಲ್ಕು ಪ್ರತಿಶತದಷ್ಟು ಕಡಿಮೆ, ಉಪವರ್ಗದ ಸರಾಸರಿ ಒಂದು ಪಾಯಿಂಟ್ ಎಂಟು ಪ್ರತಿಶತ. ಇದು ಸಣ್ಣ ಸ್ಕ್ವೀಸ್ನ ಅಪಾಯದ ಮೌಲ್ಯಮಾಪನವಾಗಿದೆ. ಸೂಚಕ ರಸೆ ಹದಿನಾಲ್ಕು ಕಂಪನಿಗೆ ನಲವತ್ತೊಂಬತ್ತು ಶೇಕಡ ಮಟ್ಟವನ್ನು ತೋರಿಸುತ್ತದೆ. Americas Gold and Silver Corp. ಉಪವರ್ಗದಲ್ಲಿ ಆರ್ಎಸ್ಐ ಮಟ್ಟ ಹದಿನಾಲ್ಕು ಸರಿಸುಮಾರು ಅರವತ್ತಾರು ಪ್ರತಿಶತದಷ್ಟಿದೆ. ತಾಂತ್ರಿಕವಾಗಿ ಉಪವರ್ಗದ ಷೇರುಗಳು ಕಂಪನಿಯ ಷೇರುಗಳಿಗಿಂತ ಹೆಚ್ಚಿನ ಮೌಲ್ಯವನ್ನು ಹೊಂದಿವೆ. Americas Gold and Silver Corp. ಕಂಪನಿಯ ಪ್ರಸ್ತುತ ಷೇರು ಬೆಲೆ ಸುಮಾರು ಶೂನ್ಯ ಡಾಲರ್ಸ್ ಐವತ್ತೆರಡು ಸೆಂಟ್ಸ್ ಆಗಿದೆ. ಕಂಪನಿಯ ಷೇರುಗಳಿಗೆ ಒಮ್ಮತದ ಬೆಲೆ ಮುನ್ಸೂಚನೆ ತಿಳಿದಿಲ್ಲ. ಪ್ರಸ್ತುತ ಅಂದಾಜು ಮತ್ತು ಒಮ್ಮತದ ಮುನ್ಸೂಚನೆಯ ಡೈನಾಮಿಕ್ಸ್ ತಿಳಿದಿಲ್ಲ. ಆರ್ಡರ್ ಟೇಬಲ್ಗೆ ಹೋಗೋಣ, ಅದು ನಿಮಗೆ ಲಭ್ಯವಿದೆ. ಲಿಂಕ್ ಪಿನ್ ಮಾಡಿದ ಕಾಮೆಂಟ್ನಲ್ಲಿದೆ. ಆದೇಶ ಕೋಷ್ಟಕವು ಮಾಹಿತಿ ವ್ಯವಸ್ಥೆಯಿಂದ ನಿರ್ದಿಷ್ಟ ಋತುವಿನಲ್ಲಿ ಸಾರ್ವಜನಿಕವಾಗಿ ಮಾಡಿದ ಎಲ್ಲಾ ನಿರ್ಧಾರಗಳನ್ನು ಒಳಗೊಂಡಿದೆ. GURU.Markets. ಆರ್ಡರ್ ಟೇಬಲ್ಗೆ ಪ್ರವೇಶವು ಸಂಪೂರ್ಣವಾಗಿ ಉಚಿತ ಮತ್ತು ಮುಕ್ತವಾಗಿದೆ. ಪಿನ್ ಮಾಡಿದ ಕಾಮೆಂಟ್ನಲ್ಲಿ ಲಿಂಕ್. ಸ್ಟಾಕ್ ವಿಶ್ಲೇಷಣೆಯ ಆಧಾರದ ಮೇಲೆ Americas Gold and Silver ಮಾಹಿತಿ ವ್ಯವಸ್ಥೆ GURU.Markets ಒಂದು ನಿರ್ಧಾರವನ್ನು ಮಾಡಲಾಗಿದೆ. ಶೂನ್ಯ ಡಾಲರ್ಸ್ ಐವತ್ಮೂರು ಸೆಂಟ್ಸ್ ಬೆಲೆಯಲ್ಲಿ ಮಾರಾಟ ವ್ಯಾಪಾರವನ್ನು ತೆರೆಯಿರಿ. ಕಂಪನಿಯು ತುಲನಾತ್ಮಕವಾಗಿ ಕಡಿಮೆ ರೇಟಿಂಗ್ ಹೊಂದಿರುವ ಕಾರಣ ಆದೇಶವು ತೆರೆದಿರುತ್ತದೆ. ಕಂಪನಿಯ ಮೌಲ್ಯಮಾಪನವನ್ನು ಮೌಲ್ಯಮಾಪನ ಮಾನದಂಡಗಳನ್ನು ಬಳಸಿಕೊಂಡು ಮಾಡಲಾಗಿದೆ. ಅಕಿಮ್ನ ಸೂಚ್ಯಂಕ ಲಾಭವನ್ನು ಶೂನ್ಯ ಪಾಯಿಂಟ್ ಮೂವತ್ತೊಂಬತ್ತಕ್ಕೆ ನಿಗದಿಪಡಿಸಲಾಗಿದೆ.
ಸ್ಟಾಪ್ ನಷ್ಟವನ್ನು ಶೂನ್ಯ ಪಾಯಿಂಟ್ ಅರವತ್ತೇಳಕ್ಕೆ ನಿಗದಿಪಡಿಸಲಾಗಿದೆ. ಲಾಭ ಅಥವಾ ಸ್ಟಾಪ್ ನಷ್ಟದಿಂದ ಆದೇಶವನ್ನು ಮುಚ್ಚದಿದ್ದಲ್ಲಿ ಈ ಸಂದರ್ಭದಲ್ಲಿ ಮೇ ಶೂನ್ಯ ಒಂದು ಎರಡು ಸಾವಿರ ಇಪ್ಪತ್ತೈದರಂದು ವ್ಯಾಪಾರ ಫಲಿತಾಂಶಗಳ ಆಧಾರದ ಮೇಲೆ ಆದೇಶವನ್ನು ಸ್ವತಂತ್ರವಾಗಿ ನಿಗದಿಪಡಿಸಲಾಗಿದೆ ಅಥವಾ ಈ ದಿನಾಂಕದ ಹಿಂದಿನ ಕೊನೆಯ ಕೆಲಸದ ದಿನದಂದು. ಟಿಕ್ಕರ್ ಕ್ಯಾಟ್ಸ್ ಮುಖ್ಯ ಖರೀದಿ ಆದೇಶವಾಗುತ್ತದೆ. ಮುಖ್ಯ ಆದೇಶದ ವಿಡಿಯೋವನ್ನು ಈಗಾಗಲೇ ಚಾನೆಲ್ನಲ್ಲಿ ಪ್ರಕಟಿಸಲಾಗಿದೆ. ಆದೇಶಗಳಲ್ಲಿ ಒಂದನ್ನು ಮುಚ್ಚುವಾಗ ಮುಖ್ಯ ಅಥವಾ ಸಮತೋಲನ ಮತ್ತೊಂದು ಆದೇಶವನ್ನು ಸ್ವಯಂಚಾಲಿತವಾಗಿ ಮುಚ್ಚಲಾಗುತ್ತದೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಮತ್ತು ಮಾಹಿತಿ ವ್ಯವಸ್ಥೆಯನ್ನು ಬಳಸಿದ್ದಕ್ಕಾಗಿ ಸಾರ್ವಜನಿಕರಿಗೆ ತುಂಬಾ ಧನ್ಯವಾದಗಳು. GURU.Markets.